ಆಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಕೈಯಾಡಿಸದ ಸಾಹಿತ್ಯ ಪ್ರಕಾರವಿಲ್ಲ ಅನ್ನೋದು ಗಾದೆ ಮಾತಾಗ್ಬಿಟ್ಟಿದೆ ಕನ್ನಡದಲ್ಲಿ. ಕುವೆಂಪು ಇಲ್ಲದ ಕನ್ನಡವನ್ನು ನಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಬಂಡಾಯ ಸಾಹಿತ್ಯ ಸಂಘಟನೆಗೆ ನಾವು ಸ್ತ್ರೀಯರು ಸದಾ ಋಣಿಗಳು. ಯಾಕಂದರೆ ಸ್ತ್ರೀಯರ ದನಿಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಹೊತ್ತಲ್ಲಿ ಏನು ಬಂಡಾಯ ಸಾಹಿತ್ಯ ಸಂಘಟನೆ ಬಂತು, ಅದಕ್ಕೆ ಅದರಲ್ಲಿ ಸ್ತ್ರೀಯರಿಗೆ ಒಂದು ಮುಖ್ಯ ವೇದಿಕೆಯನ್ನು ಕಲ್ಪಿಸಿದ್ದು ಬಂಡಾಯ ಸಾಹಿತ್ಯ ಸಂಘಟನೆ. ಶರೀಫಾ ಮೇಡಮ್ ಇದಕ್ಕೆ ಅದು ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಬಹಳ ಸಂತೋಷದಿಂದ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ಇದು ಬಹಳ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಬಂದಿದೆ ಮತ್ತು ಇವತ್ತು ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಮತ್ತು ನಾನು ಮತ್ತು ಎಲ್ಲ ಸ್ತ್ರೀಯರು, ಕನ್ನಡ ನಾಡಿನ ಸ್ತ್ರೀಯರು, ಕುವೆಂಪು ಬಗ್ಗೆ ಗೊತ್ತಿರುವ ಸ್ತ್ರೀಯರು ಕುವೆಂಪುಗೆ ಬಹಳ ನಮನಗಳನ್ನು ಸಲ್ಲಿಸ್ತಾರೆ. ಯಾಕಂದರೆ ಸ್ತ್ರೀಯನ್ನು ಗೌರವದಿಂದ ಕಾಣಬೇಕು ಅಂತ ಹೇಳ್ಕೊಟ್ಟವರು ಕುವೆಂಪು. ಅದಕ್ಕೂ ಕೂಡ ನಾನು ಒಬ್ಬ ಸ್ತ್ರೀಯಾಗಿ ಕುವೆಂಪು ಅವರಿಗೆ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಕುವೆಂಪು ಅವರ ಕಾವ್ಯದಲ್ಲಿ ಮಹಿಳೆ ಅನ್ನುವುದು ನನಗೆ ಕೊಟ್ಟಂತಹ ವಿಚಾರ. ಕುವೆಂಪು ಅವ್ರನ್ನ ಕುವೆಂಪುಗೆ ಹೋಲ್ಸಕ್ಕಾಗೋದು. ಆಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಕೈಯಾಡಿಸದ ಸಾಹಿತ್ಯ ಪ್ರಕಾರವಿಲ್ಲ ಅನ್ನೋದು ಗಾದೆ ಮಾತಾಗ್ಬಿಟ್ಟಿದೆ ಕನ್ನಡದಲ್ಲಿ. ಕುವೆಂಪು ಇಲ್ಲದ ಕನ್ನಡವನ್ನು ನಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಂದಮೇಲೆ ಕುವೆಂಪು ಅವರ ಕಾದಂಬರಿ, ನಾಟಕ, ಅವರ ವೈಚಾರಿಕ ಸಾಹಿತ್ಯ, ಇಲ್ಲೆಲ್ಲ ಬರುವ ಸ್ತ್ರೀಯನ್ನು ನೋಡೋದು ಅದು ಇನ್ನೊಂದು ವಿಷಯ. ನನಗೆ ಕೊಟ್ಟಿರುವುದು ಕುವೆಂಪು ಅವರ ಕಾವ್ಯದಲ್ಲಿ ಮಹಿಳೆ ಅಂತ. ತಮಗೆಲ್ಲ ಗೊತ್ತಿದೆ, ಕುವೆಂಪು ಅವರು ತಮ್ಮ ಕಾವ್ಯ ಕೃಷಿಯನ್ನು ಶುರು ಮಾಡಿದ್ದು ಇಂಗ್ಲಿಷ್ನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ, ಅಂದರೆ ನೂರು ವರ್ಷಗಳ ಹಿಂದೆ. ಬಂಧುಗಳೇ, ಕುವೆಂಪು ಅವರು ಒಂದು ಇಂಗ್ಲಿಷ್ ಪದ್ಯ ಬರೆದ್ರು. ಅದರ ಹೆಸರು ಜಾಸ್ಮಿನ್ ಬೋವರ್ ಅಂತ, ಮಲ್ಲಿಗೆಯ ಪೊದೆ. ಹೇಗೆ ಬರೆದ್ರು ನೋಡಿ, ಕುವೆಂಪು ಅವರು ಸ್ತ್ರೀ ಬಗ್ಗೆ ಯಾವ ದೃಷ್ಟಿಯನ್ನು ಹೊಂದಿದ್ರು ಮತ್ತು ಮುಂದೆ ಯಾವ್ಯಾವ ರೀತಿಯಲ್ಲಿ ಹೊಂದುವವರಿದ್ರು ಅನ್ನೋದು ಈ ಈ ಪದ್ಯದಲ್ಲೇ ನಮಗೆ ಗೊತ್ತಾಗುತ್ತೆ. The jasmine bower. Again I saw her white tears fall. Again I saw her white tears fall, and even I heard her sad sighs. Some sadder tears from my eyes. I ran and hugged her breast as her dear child. Kuvempu ಅವರಿಗೆ ಮಲ್ಲಿಗೆಯ ಪೊದೆಗಳಿಂದ ಬೀಳುತ್ತಿರುವ ಹೂಗಳು ಅದರ ಕಣ್ಣೀರಿನಂತೆ ಕಾಣಿಸುತ್ತಂತೆ. ಮಲ್ಲಿಗೆ ಪೊದೆ ಹೇಳ್ತಂತೆ, Thou seekest in me the joy, dear child, but I fulfil my joy in thee, my child. ನೀನು ನನ್ನಲ್ಲಿ ಸಂತೋಷವನ್ನು ಹುಡುಕುತ್ತಾ ಬಂದಿರುವೆ ಪ್ರೀತಿಯ ಮಗುವೆ, ಆದರೆ ನಾನು ನಿನ್ನಲ್ಲಿ ನನ್ನ ಸಂತೋಷವನ್ನು ಕಂಡುಕೊಂಡಿದ್ದೀನಿ. Thus said my mother dear to me, and she kissed she kissed a heavenly kiss. ಅವ ಹೀಗೆ ಹೇಳಿದ್ಲು ನನ್ನ ಅಮ್ಮ ಮತ್ತು ನನಗೊಂದು ಸ್ವರ್ಗೀಯವಾದ ಮುತ್ತನ್ನು ಕೊಟ್ಲು. In her embrace I was free. ನನ್ನ ತಾಯಿಯ ಅಪ್ಪುಗೆಯಲ್ಲಿ ನಾನು ಮುಕ್ತಗೊಂಡೆ ಅಂತ ಬರೀತಾರೆ. ಅವರು ತಾಯಿ ಅಂತ ಕರೆದಿದ್ದು ಒಂದು ಮಲ್ಲಿಗೆಯ ಪೊದೆಯನ್ನ, ಇಲ್ಲಿಗೆ ನೂರು ವರ್ಷಗಳ ಹಿಂದೆ. ಮತ್ತೆ ಅವರು ತಮ್ಮ ಉದಯರವಿ ಅವರ ಮನೆಯ ಹೆಸರು ಮೈಸೂರಲ್ಲಿ, ಅವರು ಮತ್ತೆ ಅವರ ಪತ್ನಿ ಹೇಮಾವತಿ ಇಬ್ಬರೂ ಕೂಡಿ ಆ ಹೊಲದ ಮಣ್ಣಲ್ಲಿ ತುಂಬ ಕಲ್ಲು ಮಣ್ಣೆಲ್ಲ ಇತ್ತು, ಕಷ್ಟಪಟ್ಕೊಂಡು ಒಂದು ತೋಟವನ್ನ ಮಾಡಿದ್ರು. ಆ ತೋಟದಲ್ಲಿ ಅನೇಕ ಹೂಗಿಡಗಳನ್ನು ನೆಟ್ಟಿದ್ರು. ಅವರ ಮಗಳು ಮಗಳು ಕಂಡ ಕುವೆಂಪು ಭಾಗದಲ್ಲಿ ತಾರಿಣಿ ಅವರು ಬರೀತಾರೆ, ನನ್ನ ತಂದೆಯ ಅನೇಕ ಕವಿತೆಗಳಿಗೆ ಹೂಗಳೇ ಸ್ಫೂರ್ತಿ ಅಂತ. ಆ ಹೂಗಳನ್ನು ಕವಿತೆಗಳನ್ನು ಓದ್ತಾ ಓದ್ತಾ ಹೆಣ್ಣಿನ ಬಗ್ಗೆ ಕುವೆಂಪು ಅವರಿಗೆ ಏನ್ ಅನ್ಸ್ತಿತ್ತು ಅಂತ ನಮಗೆ ಗೊತ್ತಾಗುತ್ತೆ. ಈ ಕವಿತೆ ನೋಡಿ ಬಂಧುಗಳೇ, ತೋಟದೊಳರಳಿದ ಹೂ ತಾನಾದುದು ಶ್ರೀಮದ್ ಭಗವದ್ಗೀತೆ, ಕಂದನ ಕರುಣಿಸಲವತರಿಸಿಹ ಶ್ರೀ ಸೌಂದರಿ ತ್ರಿಜಗನ್ಮಾತೆ. ಗುಲಾಬಿಯನ್ನವರು ಶ್ರೀ ಸೌಂದರಿ ತ್ರಿಜಗನ್ಮಾತೆ ಅಂದಿದ್ದಾರೆ. ಅನಿಚ್ಛನಪಿ ಕೈ ಮುಗಿದೆಂಬೆ ಗುಲಾಬಿಗೆ ನಮಸ್ತೆ. ನಮಸ್ತೆ ಅನ್ನೋ ಪದವನ್ನು ಬೇರೆ ಬೇರೆ ಅಕ್ಷರ ಬೇರೆ ಬರೆದಿದ್ದಾರೆ. ಗುಲಾಬಿಯನ್ನ ತ್ರಿಜಗನ್ಮಾತೆ ಶ್ರೀ ಸೌಂದರ್ಯ ಅಂದಿದ್ದಾರೆ. ಅಂದ್ರೆ ಜಗನ್ಮಾತೆಯ ಸೌಂದರ್ಯವನ್ನ ಒಂದು ಗುಲಾಬಿ ಹೂವಲ್ಲಿ ಕಾಣುವ ಕಣ್ಣು ಕುವೆಂಪು ಅವ್ರದ್ದು. ಆಮೇಲೆ ಡಾಲಿಯಾ ಹೂ, ಡಾಲಿಯಾ ಹೂ ಬರೀತಾರೆ, ಶ್ರೀ ರಾಜರಾಜೇಶ್ವರಿಯ ರಾಗ ಭೋಗಾಲಯದ ಸೌಂದರ್ಯ ಗೋಪುರವೇ ಪುಷ್ಪರೂಪವನಾಂತು ಡಾಲಿಯಾ ಹೂವಿನ ಆಕಾರದಲ್ಲಿ ಬಂತು. ರಾಜರಾಜೇಶ್ವರಿ, ನಮ್ಮ ಮೈಸೂರು ಪ್ರಭುಗಳು ರಾಜರಾಜೇಶ್ವರಿ ಅಂತ ದೇವಿಯನ್ನ ಕರೀತಿದ್ರಲ್ಲ, ಅದನ್ನ ಡಾಲಿಯಾ ಹೂವಿನಲ್ಲಿ ಕಂಡಿದ್ದಾರೆ. ಹೂವಿನ ಸೌಂದರ್ಯವನ್ನ ತಾಯಿಯಾಗಿ ದೇವಿಯಾಗಿ ನೋಡಿದ ನೆಲೆ ಕುವೆಂಪು ಅವರ ಪ್ರಾರಂಭಿಕ ಕವನಗಳಲ್ಲೇ ನಾವು ನೋಡ್ತೇವೆ. ಇದು ಶುರುವಿನಲ್ಲಿ ಕುವೆಂಪು ಅವರಲ್ಲಿ ಕಾಣುವ ಸ್ತ್ರೀ ಪ್ರಜ್ಞೆ. ಮುಂದೆ ರಾಷ್ಟ್ರೀಯತೆಯ ಕಾಲ, ಯಾಕಂದ್ರೆ ಸ್ವಾತಂತ್ರ್ಯ ಇನ್ನೂ ಬಂದಿರಲಿಲ್ಲ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ ಅನ್ನುವ ಕಾಲ ಅಲ್ವೇ. ಆದ್ರಿಂದ ದೇಶವನ್ನ ನಾಡನ್ನ ತಾಯಿಯಾಗಿ ನೋಡ್ತಾರೆ. ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ನಮಗಿಂದು ದೇವಿ ಪೂಜಿಸುವ ಭಾರ.
ಜೈ ಭಾರತ ತನನಿಯ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಭಾರತಾಂಬೆಯ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಯೇ, ನಿನ್ನ ಪ್ರೇಮದೆ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ, ರಾಣಿಯಂದದೆ ಮೆರೆಯ ಸಿರಿತನವಿಹುದೋ ಏನೋ ಅರಿಯೆನು, ಕಾಮಧೇನುವಿನಂತೆ ಬಯಸಿದ ಫಲವ ಕೊಡುವೆಯು ತಿಳಿಯೆನು, ಎನ್ನ ಅಂಗಗಳೆಲ್ಲವೂ ನಿನ್ನ ಸೊಂಪನು ಬಲ್ಲವು, ನಿನ್ನ ಸಂಗವೇ ಪರಮ ಮಂಗಳವೆಂಬುದಿನಿತನು ಮರೆಯೆನು. ಭಾರತಾಂಬೆಯನ್ನ ಕುರಿತು ಬಹಳ ಭಾವುಕವಾಗಿ ಬರೆದ ಪದ್ಯ. ಅಂದ್ರೆ ದೇಶವನ್ನ, ನಾಡನ್ನ ತಾಯಿಯಾಗಿ ನೋಡುವ ಕ್ರಮ. ಆಮೇಲೆ ಸ್ವತಂತ್ರ ಬಂದು ಒಂದು ವರ್ಷ ಆದಾಗ, ಯಾವತ್ತದು ಹದಿನೈದು ಎಂಟು ಸಾವಿರದ ಒಂಬೈನೂರ ನಲವತ್ತೆಂಟು, ಅವತ್ತು ಕುವೆಂಪು ಸ್ವಾತಂತ್ರ್ಯ ಲಕ್ಷ್ಮಿಗೆ ಅಂತ ಒಂದು ಪದ್ಯ ಬರೀತಾರೆ. ಎಷ್ಟು ಆಶ್ಚರ್ಯಕರವಾಗಿದೆ ನೋಡಿ ಬಂಧುಗಳೇ. ಸಾಲ್ಭೂಮಿ ಬಣ್ಣನೆಯ ಲಲಿತ ಚಾಮರ ಸೇವೆ, ಇಂತು ನಿನ್ನನದೆಂದು ಬಣ್ಣಿಸಲಿ ನಾನೆಂದು. ಹೇ ಸ್ವಾತಂತ್ರ್ಯ ಲಕ್ಷ್ಮಿ, ಲಕ್ಷ್ಮಿ ಎಂಬರೆ ನಿನ್ನನ್, ಓ ದುರ್ಗೆ ಮಾ ದುರ್ಗೆ, ಬಲಿ ಪರಂಪರೆಯಂದೇ ಪೋಷಿತಳ್, ನಿತ್ಯ ಯಜ್ಞೋದ್ಭವೇ ಮಹಾಕಾಳಿ. ಅಮ್ಮ ಸ್ವಾತಂತ್ರ್ಯ ದೇವಿ, ನಿನ್ನನ್ನ ಲಕ್ಷ್ಮಿ ಅನ್ಬಾರ್ದಮ್ಮ, ಕಾಳಿ ಅನ್ಬೇಕಮ್ಮ ನಿನ್ನ. ಯಾಕಂದ್ರೆ ನೀನೆ ನೀನಲ್ತೆ ಮಸನದೊಳ್ ತಪಮಿರ್ಪ ಕಾಪಾಲಿ ನಿನ್ನ ಇನಿಯನಲ್ತೆ. ಅದು ಮಸನದಲ್ಲಿರೋ ಕಾಪಾಲಿ ರುಂಡ ಮಾಲಿಗನಾದಂತಹ ಶಿವ ನಿನ್ನ ಇನಿಯನಲ್ವೇ? ಹೇ ರಕ್ತ ತರ್ಪಣ ತೃಪ್ತೆ, ನಿನ್ನ ನಿಂತಾಂ ಚಿತ್ರಿಸಲಿಪೆ ಪದ್ಮಪೀಠದಲ್ಲಿ. ನಿನಗೆ ರಕ್ತ ತರ್ಪಣ ಬೇಕು. ಪಂಜಾಬಿನ ಐದು ನದಿಗಳಲ್ಲಿ ನೀನು ರಕ್ತವನ್ನು ಹರಿಸಿದೀಯಮ್ಮ, ನಿನಗೆ ನಾನು ಲಕ್ಷ್ಮಿ ಅನ್ನಲ್ಲ ಕಾಳಿ ಅಂತೀನಿ ಅಂತ ಹೇಳ್ತಾರೆ ಅವರು. ಕಾಳಿ ಅವರ ಆರಾಧ್ಯ ದೈವ, ರಾಮಕೃಷ್ಣ ಪರಮಹಂಸರ ಆರಾಧ್ಯ ದೇವಿಯೂ ಕಾಳಿಯೇ. ಕಾಳಿ ಅನ್ನುವುದು ಮತ್ತೆ ಮತ್ತೆ ಕುವೆಂಪು ಅಲ್ಲಿ ಬರುವ ಒಂದು ಪ್ರತೀಕ. ಅಂದ್ರೆ ದೇಶವನ್ನ, ನಾಡನ್ನ, ಸ್ವಾತಂತ್ರ್ಯವನ್ನ ದೇವಿ ಕಾಳಿ ಅಂತ ನೋಡಿದ್ದಾರೆ. ಇನ್ನು ಕುವೆಂಪು ಅವರು ಪ್ರೇಮಿಕೆಯಾಗಿ ಹೆಣ್ಣನ್ನ ನೋಡಿದ ಬಗೆಯಂತೂ ಅತಿ ಸುಂದರ. ನಾ ನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ, ನಾ ನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ, ಶಿವನೆನ್ನ ಸುಖಕ್ಕೆ ಸುಖಿ, ಶಿವೆ ನಿನ್ನ ಸುಖಕ್ಕೆ ಸುಖಿ, ಶಿವ ಶಿವೆಯ ಶಿವ ಶಿವೆಯರ ಸುಖಕ್ಕೆ ಈ ಲೋಕ ಪರಮ ಸುಖಿ, ಬಾಬಾರೆ ಬಾರೆ ಸಖಿ. ಇಲ್ಲಿರುವ ಚಿಕ್ಕ ಹುಡುಗರು ಕುವೆಂಪು ಗೀತೆಗಳನ್ನು ಕಲಿತ್ರೆ ತಮ್ಮ ಪ್ರೇಮಿಕೆಯರಿಗೆ ಬರೀಲಿಕ್ಕೆ ಅನುಕೂಲವಾಗುತ್ತೆ. ಅಷ್ಟು ಸುಂದರವಾದಂತಹ ಗೀತೆಗಳನ್ನು ಕುವೆಂಪು ಬರೆದರು. ಯಾವ ಜನ್ಮದ ಮೈತ್ರಿ ಈ ಜನ್ಮದಲ್ಲಿ ಬಂದು ನಮ್ಮಿಬ್ಬರನ್ನು ಮತ್ತೆ ಬಂಧಿಸಿಹುದೋ ಕಾಣೆ, ನಾನೇ ವೀಣೆ ನೀನೆ ತಂತಿ ಅವನೇ ವೈಣಿಕ, ಮಿಡಿದ ನೆನಲು ರಸದ ಹೊನಲು ಬಿಂದು ಬಿಂದು ಸೇರಿ ಸಿಂಧು ನಾದ ರೂಪಕ, ನಾನೇ ವೀಣೆ ನೀನೆ ತಂತಿ ಅವನೇ ವೈಣಿಕ.
ಹೀಗೆ ಪ್ರೇಮಿಯಾದಾಗ ಕುವೆಂಪು ಅತ್ಯಂತ ಮಧುರವಾದಂತಹ ಪ್ರೇಮ ಗೀತೆಗಳನ್ನು ಈ ನಾಡಿಗೆ ಕೊಟ್ಟರು. ಮತ್ತು ಅವರು ಒಬ್ಬ ಅತಿ ಇಷ್ಟದ ತನ್ನ ಹೆಂಡತಿಯನ್ನು ಸದಾ ಹೇಮಿ ಅಂತ ಕರೆದ ಒಬ್ಬ ಗಂಡ. ಅವ್ರು ಹೇಳ್ತಾರೆ, ಸ್ವರ್ಗದ ಬಾಗಿಲಲ್ಲಿ ನಿಂತಾಗ ನಾನು ಕವಿ, ನಾನು ಉಪಕುಲಪತಿಯಾಗಿದ್ದೆ, ಅದು ಇದು ಅಂದರೆ ಸ್ವರ್ಗದ ಬಾಗಿಲು ತೆಗಿಲೇ ಇಲ್ವಂತೆ. ನಾನು ಹೇಮಿ ಗಂಡ, ನಾನು ಹೇಮಿ ಗಂಡ ಅಂದಾಗ ಸ್ವರ್ಗದ ಬಾಗಿಲು ನನಗೆ ತೆರೀತು ಅಂತ ಬರೀತಾರೆ ಬಂಧುಗಳೇ. ಒಂದು ಚಿತ್ರ ಇದೆ, ಉದಯ ರವಿ ಮುಂದೆ ಕುವೆಂಪು ಮತ್ತೆ ಅವರ ಪತ್ನಿ ಕೂತಿರುವ ಒಂದು ಚಿತ್ರ, ವಯಸ್ಸಾಗಿರೋ ಕುವೆಂಪು. ಅದೆಷ್ಟು ಚೆನ್ನಾಗಿದೆ ಅಂದರೆ, ಆ ಗಂಡ ಹೆಂಡತಿ ಅಕ್ಕಪಕ್ಕ ಕೂತ್ಕೊಂಡು ಆ ಆ ತಾವು ಮಾಡಿದ ತೋಟವನ್ನು ಅವರು ನೋಡುವಂಥದ್ದು. ಕು ಇವರು ಕುವೆಂಪುಗೆ ಎಷ್ಟಿಷ್ಟ ಗಿಡಗಳು ಮರಗಳು ಅಂತ ಆ ಅಮ್ಮ ಹೇಮ ಹೇಮ ಅವರು ಹೇಮಾವತಿಯವರು ಎಲ್ಲೆಲ್ಲಿಂದ ಹುಡುಕಿ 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 ಗಿಡ ಮರ ತಂದು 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 ನೆಟ್ಟು ಬೆಳೆಸಿ ಅದನ್ನ ಒಂದು ನಂದನವನ ಮಾಡಿದರು. ಅದು ಪರಸ್ಪರ ಪ್ರೀತಿ. ಆ ಉದಯರವಿಯ ತೋಟ ಕುವೆಂಪು ಅವರ ದಾಂಪತ್ಯ ಪ್ರೀತಿಗೂ ಕೂಡ ಸಾಕ್ಷಿ. ಅಂಥ ಪತಿ ಕುವೆಂಪು, ಹೇಮಿಯ ಗಂಡ. ಎಲ್ಲ ಹೆಂಗಸರಿಗೂ ಕುವೆಂಪು ಥರ ಗಂಡ ಸಿಕ್ಕಿದ್ರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾನು ಹೇಮಿಯ ಗಂಡ ಅಂದಾಗಲೇ ನನಗೆ ಸ್ವರ್ಗದ ಬಾಗಿಲು ತೆರೆದಿದ್ದು ಅಂತ. ಬಂಧುಗಳೇ, ಈಗ ನಾವು ಇನ್ನೊಂದಿಷ್ಟು ನಾನು ಸಮಯ ಇಟ್ಕೊಂಡಿದ್ದೀನಿ, ನಾಲ್ಕು ಐವತ್ತೈದು ನನ್ನ ನಾನು ಮುಗಿಸ್ಬೇಕಾದ್ದು. ನನಗಲ್ಲಿ ನನ್ನ ಇಪ್ಪತ್ತೈದು ನಿಮಿಷ ಮುಗಿಯುತ್ತೆ, ಹಾಡು ಅದರಲ್ಲೇ ಸೇರಿಸ್ಬಿಡ್ತೀನಿ. ಅದರಿಂದ ನಾಲ್ಕು ಐವತ್ತಕ್ಕೆ ಭಾಷಣ ಮುಗಿಸೋಳಿದ್ದೀನಿ. ತಾವು ಆರಾಮಾಗಿರ್ಬೋದು, ಕೊರಿಯಲ್ಲ ಅಂತ ನಿಮ್ಗೆ ಈಗಲೇ ನಾನು ಮಾತು ಕೊಡ್ತಾ ಇದ್ದೀನಿ. ಹಾಂ, ಪ್ರೇಮಿ ಬ ಪ್ರೇಮಿಕೆಯಾಗಿ ನೋಡಿದ್ರು ಅವರ ತರುಣ ಕವನಗಳಲ್ಲಿ. ಜೇನಾಗುವ ಅಂತಲೇ ಅವ್ರದ್ದು ಕವನ ಸಂಕಲನ ಇದೆ. ಮೂವತ್ತೊಂದು ಕವನ ಸಂಕಲನಗಳಲ್ಲಿ ಪ್ರೇಮ ಕವಿತೆಗಳದ್ದು ಸಾಕಷ್ಟು ಭಾಗ ಇದೆ ಬಂಧುಗಳೇ. ಗಂಡು ಹೆಣ್ಣನ್ನ ಮೂರು ನೆಲೆಗಳಲ್ಲಿ ನೋಡ್ತಾನೆ. ಒಂದು, ತನಗಿಂತ ಕೀಳು, ಅವಳೇ ಏನು ಗೊತ್ತಾಗುತ್ತೆ ಅವಳಿಗೆ ಅನ್ನುವ ಒಂದು ಕೀಳು ನೆಲೆ, ಪುರುಷ ಪ್ರಧಾನ ಸಮಾಜದ ಗಂಡಾಳಿಕೆಯ ನೆಲೆ ಅಂತೀವಿ, ಅದು ಒಂದು ಥರ ಗಂಡ ಹೆಣ್ಣನ್ನು ನೋಡೋದು. ಇನ್ನೊಂದು ಸಮಸ್ಕಂದತೆಯ ನೆಲೆ, ಆ ನನ್ನಂಗೆ ಅವಳು ಮನುಷ್ಯಳೇ ಬಿಡು ಅನ್ನುವ ಒಂದು ನೆಲೆ, ಸ್ವಲ್ಪ ಪರವಾಗಿಲ್ಲ. ಇನ್ನೊಂದು ಅಂದರೆ ಅವಳನ್ನು ಉನ್ನತೀಕರಿಸುವ, ಗೌರವಿಸುವ ನೆಲೆ. ವಿಮರ್ಶಕ ಹೀಶಿ ಬೋರ್ಲಿಂಗಯ್ಯ ಒಂದು ಕಡೆ ಬರೀತಾರೆ, ಕುವೆಂಪು ಅವರ ಗಂಡು ದೃಷ್ಟಿ ಹೇಗಿತ್ತು ಅಂದರೆ, ಸಂಸ್ಕಾರಗೊಂಡ ಮನಸ್ಸಿನ ಗಂಡು ಹೆಣ್ಣನ್ನ ಉದಾತ್ತತೆಯಿಂದ ಗೌರವಿಸುತ್ತಾನೆ ಅಂತ. ಅವರು ಹೆಣ್ಣನ್ನ ದೇವಿ ಅಂತ ಗೌರವಿಸ್ತಾ ಇದ್ರು. ಆ ಉದಾತ್ತ ಗಂಡಿನ ದೃಷ್ಟಿಕೋನ ಅವರ ಕಾವ್ಯಗಳ ಕವಿತೆಗಳಲ್ಲಿ ಬಂದಿದೆ. ಮನೆ ಮನೆಯ ತಪಸ್ವಿನಿಗೆ ಅಂತ ಒಂದು ಕವಿತೆ ಬರೆದಿದ್ದಾರೆ ಕುವೆಂಪು ಗೃಹಿಣಿ ಬಗ್ಗೆ. ನೀನು ಮನೆ ಮನೆಯ ತಪಸ್ವಿನಿ, ನಿನಗೆ ಊದುಕೊಳವೆಯೇ ನಿನಗೆ ನಿನಗೆ ಯಜ್ಞದ ದಂಡ, ಮತ್ತೆ ಅಡಿಗೆ ಮನೆಯೇ ನಿನ್ನ ಪರ್ಣಶಾಲೆ, ಹೆಸರಾಸೆಗೆ ನೀನೋತರೆ ಉಸಿರಾಸೆಯೇ ನಮಗಿಲ್ಲ ಅಂತ ಬರೀತಾರೆ. ಇದು ಒಂದು ಕಡೆ ಕುವೆಂಪು ಅವರು ಹೆಣ್ಣನ್ನ ದೇವಿಯಾಗಿ, ಜಗತ್ ಕಲ್ಯಾಣಿಯಾಗಿ, ಒಂದು ತ್ರಿಜಗನ್ಮಾತೆಯಾಗಿ ನೋಡಿದ ರೂಪವಾದರೆ, ಸ್ತ್ರೀವಾದಿ ಚಿಂತಕರು ಇದನ್ನ ಇನ್ನೊಂದು ರೀತಿಯಲ್ಲಿ ವಿಮರ್ಶೆ ಮಾಡಿದ್ದಾರೆ ಬಂಧುಗಳೇ. ಇದನ್ನ ನಿಮ್ಮ ಜೊತೆ ಹಂಚ್ಕೋಬೇಕು. ಡಾಕ್ಟರ್ ಎಲ್ ಸಿ ಸುಮಿತ್ರಾ ಅಂತ ಕುವೆಂಪು ಊರಿನವರೇ, ತೀರ್ಥಹಳ್ಳಿಯವರು. ಅವರು ವೈದೇಹಿ ಮತ್ತೆ ಕುವೆಂಪು ಅವರ ಈ ಕವಿತೆ, ವೈದೇಹಿಯವರ ಅಡುಗೆ ಮನೆಯ ಹುಡುಗಿ, ಕುವೆಂಪು ಅವರ ಮನೆ ಮನೆಯ ತಪಸ್ವಿನಿಗೆ, ಎರಡೂ ಕವಿತೆಗಳನ್ನು ಒಟ್ಟಿಗೆ ಇಟ್ಟು ಒಂದು ತೌಲನಿಕ ವಿಮರ್ಶೆಯನ್ನ ಬರೀತಾರೆ. ಕುವೆಂಪು ಅವರು ಗೃಹಿಣಿಯನ್ನ ವೈಭವೀಕರಿಸ್ತಾರೆ. ಹೆಸರಾಸೆಯೇ ನೀನು, ಹೆಸರಾಸೆಗೆ ನೀನೋತರೆ ಉಸಿರಾಸೆಯೇ ನಮಗಿಲ್ಲ ಅಂತ ಬರೀತಾರೆ. ಅವಳು ದೊಡ್ಡ, ಅವಳು ಅದೇ ಜಗನ್ಮಾತೆ, ಅಲ್ಲಿ ಅವಳಿಗೆ ಒಂದು ಮೋಕ್ಷ ಸಿಗುತ್ತೆ ಅನ್ನೋ ಬರೀತಾರೆ. ಆದರೆ ಅಡುಗೆ ಮನೆಯ ಹುಡುಗಿ ಬರೆದ ವೈದೇಹಿ ಅವ್ರು ಹೇಳ್ತಾರೆ, ಅಯ್ಯೋ ಈ ಅಡಿಗೆ ಮನೆ ಪುರಾತನ ಕಾಲದ ಅಡಿಗೆ ಮನೆ, ಇದಕ್ಕೊಂದು ಬಾಗಿಲಿಲ್ಲ, ಕಿಟಕಿ ಇಲ್ಲ, ಬೆಳಕಿಂಡಿಯೂ ಇಲ್ಲ, ಗಟ್ಟಿ ಕೇಳಿದರೆ ಸ್ಮಶಾನವೂ ಸುಮ್ಮನೆ. ಅವಳಿರೋದು ಅಡುಗೆ ಮನೆ, ಸತ್ರು ಅಲ್ಲೇ ಊದ್ ಬಿಡ್ಬೇಕು ಅನ್ನೋಷ್ಟು ಕಾಲ ಅಲ್ಲಿರ್ತಾಳೆ. ಅವಳು ವಿಮಾನ ವಿಮಾನ ಅಂತ ಕಿಟಕಿಯಾಚೆಯ ವಿಮಾನವನ್ನ ನೋಡ್ತಾಳೆ. ಅದು ವಿಮಾನದಲ್ಲಿ ಹೋಗುವ ಅವಕಾಶ ಯಾವತ್ತು ಸಿಗುತ್ತೆ ಅವಳಿಗೆ? ಅವಳು ತನ್ನ ಆಯುಷ್ಯವನ್ನ ಕಳೆಯುತ್ತಾಳೆ, ಕಳೆಯುತ್ತಾಳೆ ಆಯುಷ್ಯ ಬೊಟ್ಟು ಬೊಟ್ಟು, ಕಳೆಯುತ್ತಾಳೆ ಆಯುಷ್ಯ ಬೊಟ್ಟು ಬೊಟ್ಟು, ಮುರಿಯುತ್ತಾ ಮೆಣಸಿನಕಾಯಿ ಚೊಟ್ಟು. ಅವಳು ತನ್ನ ಆಯುಷ್ಯವನ್ನ ಮೆಣಸಿನಕಾಯಿ ಮುರಿತಾ ಮುರಿತಾ ಕಳೀತಾಳೆ. ಹೀಗೆ ಕುವೆಂಪು ಅವರು ವೈಭವೀಕರಿಸ್ಬಿಟ್ಟಿದ್ದಾರೆ ಸ್ತ್ರೀಯನ್ನ ಅನ್ನೋದು ಸ್ತ್ರೀವಾದಿ ವಿಮರ್ಶಕಿಯರ ನೋಟ. ಆದರೆ ಕುವೆಂಪು ಅವರು ಹೆಣ್ಣನ್ನ ಗೌರವಿಸಿದ್ದಂತೂ ಸುಳ್ಳಲ್ಲ ಅಂತ ನಮಗೆ ಗೊತ್ತು. ಇನ್ನು ಕುವೆಂಪು ಅವರ ರಾಮಾಯಣ ದರ್ಶನ ಬಗ್ಗೆ ಮಾತಾಡದೇ ಇದ್ರೆ ಅವರ ಕಾವ್ಯದ ಬಗ್ಗೆ ಮಾತಾಡ್ದಂಗೆ ಆಗಲ್ಲ. ಯಾಕಂದರೆ ಅದು ಅವರ ಮಹತ್ ಕೃತಿ ಮತ್ತು ಕನ್ನಡಕ್ಕೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕೃತಿ. ಅದರಲ್ಲಿ ಬಹಳ ವಿಭಿನ್ನವಾದ ಪಾತ್ರ ಚಿತ್ರಣಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ ಶ್ರೀರಾಮ ಸೀತೆಗೆ ಅಗ್ನಿ ಪರೀಕ್ಷೆಗೆ ಹೋಗು ನೀನು ಅಂದಾಗ ತಾನು ಅಗ್ನಿ ಪರೀಕ್ಷೆ ಮಾಡ್ತಾನೆ. ಅದು ಕುವೆಂಪು ಅವರು ಕಂಡುಕೊಂಡ ಒಂದು ವಿನೂತನವಾದಂತಹ ಹೆಜ್ಜೆ. ಅದು ಒಂದು ಕಡೆ ಆದರೆ ಸ್ತ್ರೀ ಪುರುಷ ಸಮಾನತೆಯನ್ನು ಈ ದೃಷ್ಟಿಯಿಂದ ಹೇಳ್ತಾರೆ ಅನ್ನೋದಾದರೆ, ಇನ್ನೊಂದು ನಾವು ಗಮನಿಸಬೇಕು ಬಂಧುಗಳೇ, ನಿರ್ಲಕ್ಷಿತ ಪಾತ್ರಗಳು ಅಂದರೆ ಊರ್ಮಿಳೆ, ಆಮೇಲೆ ಮಂಥರೆ, ಇನ್ನೊಬ್ಳಿದ್ದಾಳೆ ಧಾನ್ಯ ಮಾಲಿನಿ ಅಂತ. ಆ ಧಾನ್ಯ ಮಾಲಿನಿ ಎನ್ನುವ ಒಬ್ಬ ಸಾಧಾರಣ ಹೆಂಗಸೋಳು, ಅವಳನ್ನ ಕೂಡ ಕುವೆಂಪು ಅವರು ವಿಶೇಷ ಮನ್ನಣೆಯೊಂದಿಗೆ ಚಿತ್ರಿಸ್ತಾರೆ. ಮಂಡೋದರಿ, ಮಂಡೋದರಿ ಕುವೆಂಪು ಚಿತ್ರಿಸಿದಂಗೆ ಇನ್ಯಾರೂ ಚಿತ್ರಿಸಿಲ್ಲ. ಅವಳು ಒಂದು ಕಡೆ ಅತ್ಯಂತ ಸುಂದರಿ, ಹನುಮಂತ ಅವಳನ್ನ ಸೀತೆ ಅನ್ಕೊಂಬಿಟ್ಟಿದ್ದ, ಅಷ್ಟು ಸುಂದರಿ ಅವಳು. ಅಂತಹ ಮಂಡೋದರಿಗೆ ತಾನು ಅದು ಎಷ್ಟೋ ಪತ್ನಿಯರಿದ್ರು ರಾವಣನಿಗೆ, ಮಂಡೋದರಿ ಕೂಡ ಒಬ್ಬ ಪತ್ನಿ. ಅವಳನ್ನ ಪಟ್ಟಮಹಿಷಿ ಅಂತ ಅವನು ಗೌರವಿಸ್ತಿದ್ದ. ಹೌದು, ಸೀತೆಯನ್ನ ತರ್ತೀನಿ ಅಂದಾಗಲೂ ಒಂದು ಅವಳ ಸಲಹೆಯನ್ನ ಕೇಳ್ತಾನೆ, ಹೋಗ್ತೀನಿ ಕರ್ಕೊಂಬರ್ತೀನಿ ಸೀತೆನ. ಅವಳು ಸುಮ್ಮನಿರ್ತಾಳಂತೆ, ಕಣ್ಣೀರನ್ನ ಹರಿಸ್ತಾಳೆ. ಆದರೂ ಕೂಡ ಸದಾ ಕಾಲ ತನ್ನ ಗಂಡನಿಗಾಗಿ ತಪಸ್ಸನ್ನ ಮಾಡ್ತಾಳೆ ಅಂತ ಮೂಲ ರಾಮಾಯಣದಲ್ಲಿ ಕಡೆಗಣಿಸಿದ ಪಾತ್ರವಾದ ಮಂಡೋದರಿ ಶ್ರೀರಾಮಾಯಣ ದರ್ಶನ ಮಹಾಕಾವ್ಯದಲ್ಲಿ ಹೊಸ ಹುಟ್ಟನ್ನ ಪಡೆದಿದ್ದಾಳೆ. ಹೊಸ ರೀತಿಯಲ್ಲಿ ಸೃಷ್ಟಿಯಾಗಿ ಪುನರ್ಜನ್ಮ ಪಡೆದು ಉನ್ನತ ಪಾತ್ರವಾಗಿ ಶೋಭಿಸಿದ್ದಾಳೆ. ಈ ಪಾತ್ರವನ್ನ ಸೀತೆಯ ಪಾತ್ರಕ್ಕೆ ಹೊಯ್ಕೆಯಾಗಿ ಚಿತ್ರಿಸಿರುವುದರಲ್ಲಿ ಕವಿ ಪ್ರತಿಭೆ ಅವರ ಧೋರಣೆ ಉಜ್ವಲವಾಗಿ ಹೊರಹೊಮ್ಮಿದೆ. ಆಮೇಲೆ ಅವರು ಊರ್ಮಿಳೆಯನ್ನ ಒಬ್ಬ ಮಹಾ ತಪಸ್ವಿನಿ ಅಂತ ಚಿತ್ರಿಸ್ತಾರೆ. ಮಂಥರೆಯನ್ನ ಅವಳು ಆ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದು ಹೇಗೆ ರಾಮನನ್ನೇ ಜಪಿಸ್ತಾ ಜಪಿಸ್ತಾ ಕಾಡ್ಗಿಚ್ಚಿನಲ್ಲಿ ಸತ್ತೋದ್ಲು ಅನ್ನುವಂತೆ ಚಿತ್ರಿಸ್ತಾಳೆ ಆ ಮಂಥರೆಯ ಪಾತ್ರವನ್ನ. ಹಾಗೆ ಧಾನ್ಯಮಾಲಿನಿಯ ಪಾತ್ರವನ್ನ ಚಿತ್ರಿಸುವಾಗ ಅವಳು ಒಬ್ಬ ಗಂಧರ್ವನ ಪತ್ನಿಯಂತೆ, ತುಂಬಾ ಸುಂದರಿ. ಅವಳ ಸೌಂದರ್ಯವನ್ನ ನೋಡಿ ಅವನು ಎಳ್ಕೊಂಬಂದ್ಬಿಟ್ಟಿರ್ತಾನೆ. ಅವನು ಆ ಗಂಧರ್ವನನ್ನ ನೆನೆಸ್ಕೋತಾ ಅಯ್ಯೋ ನನ್ಗೆ ಹೀಗಾಗೋಯ್ತಲ್ಲ ಅಂತ ಅಂದ್ಕೊಂಡು ಅವಳು ತಪಸ್ಸಿನಲ್ಲಿ ನಿರತಳಾಗಿ ರಾವಣನಿಗೆ ಬುದ್ಧಿ ಹೇಳುವ ಪಾತ್ರವಾಗಿ ಬದಲಾಗ್ತಾಳೆ ಧಾನ್ಯ ಮಾಲಿನಿ. ಹೀಗೆ ತಮ್ಮ ಮಹಾಕಾವ್ಯ ರಾಮಾಯಣ ದರ್ಶನಂನಲ್ಲಿ ನಿರ್ಲಕ್ಷಿತ ಪಾತ್ರಗಳನ್ನ, ಅಲಕ್ಷಿತ ಪಾತ್ರಗಳನ್ನ ತುಂಬ ಉಜ್ವಲವಾಗಿ ಚಿತ್ರಿಸ್ತಾ, ದಶಾನನ ಸ್ವಪ್ನ ಸಿದ್ಧಿ ಅಂತ ಒಂದು ಭಾಗ ಬರುತ್ತೆ, ಅದರಲ್ಲಂತೂ ಸೀತೆಯ ಮಗುವಾಗ್ಬಿಡ್ತಾನೆ ರಾವಣ, ಸೀತೆಯ ಮಗು ಆಗ್ತಾನೆ. ಹೀಗೆ ಸ್ತ್ರೀಯನ್ನ ಮಾತೆಯಾಗಿ, ಮಹಾಮಾತೆಯಾಗಿ, ಜಗನ್ಮಾತೆಯಾಗಿ, ಈ ಜಗತ್ತಿನ ತಾಯಾಗಿ ನೋಡಿರುವ ದೃಷ್ಟಿಕೋನ kuvempu ಅವರಲ್ಲಿದೆ. ಅತ್ಯಂತ ಗೌರವದಿಂದ ನೋಡುವ ಒಂದು ದೃಷ್ಟಿಕೋನ. ಅವ್ರ ಬಗ್ಗೆ ವಿಮರ್ಶೆ ಮಾಡುವವರು ಒಂದು ಮಾತು ಹೇಳ್ತಾರೆ, ಬೇಂದ್ರೆಯವರ ಸಖಿ ಗೀತದಲ್ಲಿರುವ ಒಂದು ವಿಭಿನ್ನ ವಿನ್ಯಾಸಗಳು, ಏರು ತಗ್ಗು, ವಾಸ್ತವಿಕತೆ kuvempu ಅವರಲ್ಲಿಲ್ಲ. ಅವರಲ್ಲಿ ಬಹಳ ಸುಖಮಯವಾದ ಪ್ರೇಮಲೋಕವಿದೆ ಅವರ ದಾಂಪತ್ಯ ಗೀತೆಗಳಲ್ಲಿ ಅಂತ. ಆದರೆ ಎಲ್ಲರೂ ಒಂದೇ ಥರ ಬರೆದ್ರೆ kuvempu ಅಂತ ಬೇಂದ್ರೆ ಅಂತ ವ್ಯತ್ಯಾಸವೇ ಮಾಡೋಕ್ಕಾಗಲ್ಲ. ಹಾಗಾಗಿ ಬೇಂದ್ರೆ ಥರ kuvempu ಬರೀಬೇಕು ಅಂತಲ್ಲ, ವಿಮರ್ಶಕಿಯರು ಹೀಗೆ ವ್ಯತ್ಯಾಸವನ್ನ ಮಾಡಿದ್ದಾರೆ ಅಂತ ನಾವು ತಿಳ್ಕೊಳ್ಬೇಕು ಅನ್ನೋದು ಇಲ್ಲಿನ ವಿಷಯ. ಆಮೇಲೆ ರವಿಯುದಯಕ್ಕೆ, ಶಶಿಯುದಯಕ್ಕೆ, ಹೂದಿಂಗಳುದಯಕ್ಕೆ, ಕೃತಿಯ ಮಧುರ ಸಮುದಯಕ್ಕೆ ಹೇಮಲತೆಯೇ ಹೃದಯ ಮನೆ. ಕಲೆ, ಕೀರ್ತಿ, ಸಿರಿ ಎಲ್ಲವೂ ಹೇಮಲತೆ, ನೀನಿಲ್ಲದೆ ನಾನಿಲ್ಲ, ನೀನೇ ದೇವತೆ ಎನಗೆ. ಅಂದರೆ ತಮ್ಮ ಪತ್ನಿ ಇರ್ಬೋದು ಅಥವಾ ಈ ಜಗತ್ತಿನ ಸ್ತ್ರೀಯರಿರ್ಬೋದು, ಅವರನ್ನ ಜಗನ್ಮಾತೆಯಾಗಿ ನೋಡಲು kuvempu ಕಲಿಸಿದ್ದು. ಬಂಧುಗಳೇ, ನನಗೆ ಒಬ್ಬರು ದೊಡ್ಡಪ್ಪ ಇದ್ದಾರೆ. ನಲವತ್ತ್ಮೂರು ವರ್ಷ ದಾಂಪತ್ಯ ಆಗಿತ್ತು. ಅವರ ಹೆಂಡತಿ ಹೋದಾಗ ಅವರ ಬ ದಾಂಪತ್ಯ ದಾಂಪತ್ಯಕ್ಕೆ ನಲವತ್ತ್ಮೂರು ವರ್ಷ.
ಅವರು ಒಂದು ದಿವಸನೂ ತನ್ನ ಹೆಂಡತಿಯನ್ನ ನೀ ನೀನು ಅನ್ಲಿಲ್ಲ, ನೀವು ಅನ್ನೋರು. ನಾನೊಂದ್ಸಲ ಕೇಳಿದೆ, ಯಾಕೆ ದೊಡ್ಡಪ್ಪ ಎಲ್ಲರೂ ಹೆಂಡತಿನ ನೀನು ಏನೆಲೆ ಹೋಗೆಲೆ ಅಂತ ಮಾತಾಡಿಸ್ತಾರೆ, ನೀವು ಅಂತ ಯಾಕಂತೀರಾ ಅಂತ ಕೇಳಿದೆ. ಕುವೆಂಪು ಹೇಳ್ಕೊಟ್ರಮ್ಮ ಗೌರವಿಸ್ಬೇಕು ಅಂತ ಅಂದರು. ಇಡೀ ಜೀವನ ನನ್ನ ದೊಡ್ಡಪ್ಪ, ಅವರೇನು ದೊಡ್ಡ ವ್ಯಕ್ತಿ ಅಂತಲ್ಲ, ಆದರೆ ಒಬ್ಬ ಕನ್ನಡ ನಾಡಿನ ಒಬ್ಬ ವ್ಯಕ್ತಿ ಕುವೆಂಪು ಅವರ ಮಾದರಿಯನ್ನು ಅನುಸರಿಸಿ ತನ್ನ ಹೆಂಡತಿಯನ್ನು ಬಹುವಚನದಲ್ಲೇ ಸಂಬೋಧಿಸಿ ಗೌರವದಿಂದ ಕಂಡ್ರು ಅಂದರೆ ಕುವೆಂಪು ಕಲಿಸಿದ್ದೇನು ಈ ನಮ್ಮ ಕನ್ನಡ ನಾಡಿಗೆ ಅಂದರೆ ಹೆಣ್ಣನ್ನು ಗೌರವಿಸಬೇಕು. ಅದಕ್ಕಾಗಿ ಕುವೆಂಪುಗೆ ನಮಿಸ್ತೀನಿ ಬಂಧುಗಳೇ. ಧನ್ಯವಾದಗಳು. ನಾನೊಂದು ಹಾಡನ್ನು ಹಾಡಿ ವಿರಮಿಸ್ತೀನಿ. ನಂಗೆ ತುಂಬ ಇಷ್ಟ ಈ ಹಾಡು ಕುವೆಂಪುದು, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ದೂರ ಬಹುದೂರ ಹೋಗುವ ಬಾರ, ದೂರ ಬಹುದೂರ ಹೋಗುವ ಬಾರ, ಅಲ್ಲೇ ಇಹುದೆಮ್ಮ ಊರ ತೀರ, ಅಲ್ಲೇ ಇಹುದೆಮ್ಮ ಊರ ತೀರ, ದೂರ ಬಹುದೂರ ಹೋಗುವ ಬಾರ, ದೂರ ಬಹುದೂರ ಹೋಗುವ ಬಾರ. ಚಲ ಚಲ ಜಲದಲೆಗಳ ಮೇಲಾಡಿ ಬಳಲಿಕೆ ತೊಳಲಿಕೆಗಳನ್ನೆಲ್ಲ ದೂಡಿ, ಚಲ ಚಲ ಜಲದಲೆಗಳ ಮೇಲಾಡಿ ಬಳಲಿಕೆ ತೊಳಲಿಕೆಗಳನ್ನೆಲ್ಲ ದೂಡಿ, ಗೆಲುವಿನ ಹುಲಿಗಳ ಹಾಡಿ, ಈ ಗೆಲುವಿನ ಹುಲಿಗಳ ಹಾಡಿ, ಒಲುಮೆಯ ಮಾತಾಡಿ, ಒಲುಮೆಯ ಮಾತಾಡಿ, ಹಕ್ಕಿಗಳಿಂಚರ ಕೇಳಿ ಆನಂದವ ತಾಳಿ, ಆನಂದವ ತಾಳಿ, ದೂರ ಬಹುದೂರ ಹೋಗುವ ಬಾರ, ದೂರ ಬಹುದೂರ ಹೋಗುವ ಬಾರ. ಹಿಮಮಣಿ ಕಣಗಣ ಸಿಂಚಿತ ಅಂಚಿನ ಹಸುರಿನ ತೀರದ ಮೇಲಾಡಿ, ಹಿಮಮಣಿ ಕಣಗಣ ಸಿಂಚಿತ ಅಂಚಿನ ಹಸುರಿನ ತೀರದ ಮೇಲಾಡಿ, ಕಿಸಲೆಯ ಕಂಪನ ದಿಂಪನು ನೋಡಿ, ಕಿಸಲೆಯ ಕಂಪನ ದಿಂಪನು ನೋಡಿ, ಕೂಡಿ ಆಡಿ ನೋಡಿ ಹಾಡಿ, ತೇಲಿ ತೇಲಿ ಹೋಗುವ ಬಾರ, ಅಲ್ಲೇ ಇಹುದೆಮ್ಮ ಊರ ತೀರ, ಅಲ್ಲೇ ಇಹುದೆಮ್ಮ ಊರ ತೀರ, ದೂರ ಬಹುದೂರ ಹೋಗುವ ಬಾರ, ದೂರ ಬಹುದೂರ ಹೋಗುವ ಬಾರ.
ಹೋಗುವ ಬಾರ, ಹೋಗುವ ಬಾರ. ನಮಸ್ಕಾರ, ಧನ್ಯವಾದ.